ಸರ್, ಒಬ್ರೇ ಒಬ್ರು ಜೆ ಒಂದ್ ನಿಮಿಷ
ಸರ್, ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೀವಿ, ನಿಮ್ಮ ನಿಮ್ಮ
ಏನಾರ ಆಗ್ಲಿ, ಅದು
ಸರ್, ಒಂದ್ ನಿಮಿಷ.
ಪಕ್ಕದ ಟೇಬಲ್ ಅಲ್ಲೇ ಸರ್, ಪಕ್ಕದ ಟೇಬಲ್ ಅಲ್ಲಿ ನಡಿಬೇಕಾದಾಗ
ಒಂದ್ ಎರಡು ನಿಮಿಷ ಪೊಲೀಸ್ ಬರಲಿ ಸರ್, ಮಾತಾಡೋಣ.
ಆಯ್ತು, ಪೊಲೀಸ್ ಬಂದಾಗ ಮಾತಾಡಿ.
ಪೊಲೀಸ್ ಬರಲಿ, ಅವ್ರು ಕೂತ್ ಕೂತ್ ಕೂತ್ಕೊಳ್ಳಿ ಕೇಳಿ ಸರ್.
ಆಯ್ತು, ಅದು ಬಿಡಿ, ಅದನ್ನ ಮತ್ತೆ ಆಯ್ತು, ಅದು ಬಿಡಿ, ಬರ್ಲಿ ಬರ್ಲಿ ಮಾತಾಡೋಣ ಬಿಡಿ.
ಅವ್ರಿಗೆ ಹೇಳಿ ಕೂತ್ಕೊಳ್ಳೋಕೆ ಹೇಳಿ. ಆಯ್ತು ಆಯ್ತು.
ಮತ್ ನಾನು ಮಾತಾಡೋದು ನಾನು ತಗೊಂತೀರಿ.
ಇಲ್ಲ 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 ಬಿಡಿ.
ಅಲ್ಲಲ್ಲ, ಮಾತಾಡಕ್ ಹೋದ್ರೆ ತಗೊಳ್ತೀರಲ್ಲ ಸರ್ ನೀವು.
ಕೂತ್ಕೊಳ್ಳಿ ಸರ್ ನೀವು.
ಆ ಕೂತ್ಕೊ ಕೂತ್ಕೊಳ್ಳಪ್ಪ, ಕೂತ್ಕೋ, ಏನಿಲ್ಲ, ಕೂತ್ಕೋ, ತಲೆ ಕೆಡಿಸ್ಕೊಬೇಡ.
ಸರ್ ನೀವು ದಯವಿಟ್ಟು ಕೂತ್ಕೊಳ್ಳಿ. ಕುಂತ್ಕೊಳ್ಳಿ ಕುಂತ್ಕೊಳ್ಳಿ, ಏನಿಲ್ಲ.
ಸ್ಟಾಪ್ ಅಲ್ಲ ಅವರು.
ಎಲ್ಲ ಸ್ಟಾಫ್ ಚೇರ್ ಮೇಲೆ ಕೂತವ್ರೆ.
ಇಲ್ಲ, ಕಂಪ್ಯೂಟರ್ ಆಪರೇಟ್ ಮಾಡ್ತಾ ಇದ್ರು ಅವರು.
ರೆಕಾರ್ಡ್ ಆಯ್ತು ಬಿಡಿ ಅದು.
ರೆಕಾರ್ಡ್ ಆಗಿದೆ.
ಇವರು ನಿಮ್ ಕಡೆಯವರ?
ಹೌದು, ಇವರು ನಮ್ಮವ್ರೆ.
ಅಲ್ಲ ಸರ್, ಯಾರನ್ನು ಯಾಕೆ ಕೆಲಸಗಳು ಮಾಡಕ್ ಬಿಡ್ತೀರ ಅಲ್ಲಿ?
ಇಲ್ಲ, ಪ್ರಾಜೆಕ್ಟ್ ರಿಪೋರ್ಟ್ಸ್ ಗಳು ಮಾಡಿಸ್ಬೇಕಾಗತ್ತೆ ಸರ್.
ಅದು ಏನಾರ ಆಗ್ಲಿ, ಅದೇನಾರ ಆಗ್ಲಿ, ನೀವು ಗೌರ್ಮೆಂಟ್ ಇದು ಅಂತ ಹೇಳಿದ್ರೆ ಅದು ಯಾಕೆ ಬಿಡ್ತೀರ ಅಲ್ಲಿ?
ಒಬ್ರೇ ಜೆ ಇರೋದು ಸರ್, ಒಬ್ರೇ ಜೆ ಇರೋದು ನಮ್ಮ ಮುನ್ಸಾ ಮುನ್ಸಿಪಾಲ್ಟಿಲಿ ಇಬ್ರು ಜೆ ಇರ್ಬೇಕು, ಒಬ್ರು ಎ ಇರ್ಬೇಕು, ಒಬ್ರೇ ಜೆ ಇರೋದು.
ಹಾ,
ಪ್ರಾಜೆಕ್ಟ್ ರಿಪೋರ್ಟ್ಸ್ ರೆಡಿ ಮಾಡಿಸ್ಕೊಂತೀವಿ ಸರ್ ಕೂತ್ಕೊಂಡು, ಏನು ಮಾಡಕ್ಕಾಗಲ್ಲ. ಇಲ್ಲಾಂದ್ರೆ ಅಲ್ಲಲ್ಲೇ ಕೆಲಸ ಕಾರ್ಯಗಳು ಮಾಡಕ್ಕಾಗೋದಿಲ್ಲ, ಅನುದಾನಗಳು ಖರ್ಚು ಮಾಡಕ್ಕಾಗೋದಿಲ್ಲ.
ಸಿಬ್ಬಂದಿಗಳು ತಗೋಬೇಕು ನೀವೆಲ್ಲ ಇದ್ ಮಾಡ್ಬಿಟ್ಟು ಜಿಲ್ಲಾಧಿಕಾರಿಗಳು ಸಿಬ್ಬಂದಿಗಳು ತಗೊಳ್ಳಿ.
ಎಲ್ಲಿಂದ ತಗೊಳ್ಳೋದು ಸರ್? ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಎಷ್ಟು ಜನ ತಗೊಳ್ಬೇಕು ಅಷ್ಟೇ ಅವಕಾಶ ಇರೋದು.
ಅಲ್ಲ ರೀ, ಈಗ ಸರ್ಕಾರದಿಂದ ಬೇಕಿಲ್ದ ಯೋಜನೆಗಳಿಗೆಲ್ಲ ಬೇಜಾನ್ ದುಡ್ಡು ಸುರಿತಾರೆ. ಅದ್ರೊಳಗಾಗಿ ಸಾರ್ವಜನಿಕರು ಕೆಲಸಗಳು ಮಾಡ್ಕೊಡಕ್ ಸಿಬ್ಬಂದಿಗಳು ಕೊಡಕ್ಕಾಗಲ್ವಾ? ಒಂದ್ ನಾಲ್ಕು ಸಿಬ್ಬಂದಿಗಳು ಕೊಡಕ್ಕಾಗಲ್ವಾ? ಬೇಕಿಲ್ದ ಯೋಜನೆಗಳೆಲ್ಲ ಬೇಜಾನ್ ಸುರಿತಾ ಇದಾರೆ ಅಲ್ಲಿ.
ಔಟ್ಸೋರ್ಸ್ ಅವ್ರು ಇಷ್ಟೇ ಜನ ತಗೋಬೇಕಂತ ರೂಲ್ ಇದೆ ಸರ್.
ಹಾ,
ಅಷ್ಟು ಜನ ಇದಾರೆ ನಮ್ಮಲ್ಲಿ.
ಓ ಔಟ್ಸೋರ್ಸ್ ಔಟ್ಸೋರ್ಸ್ ತಗೊಂಡ್ ಕೆಲಸಗಳು ಔಟ್ಸೋರ್ಸ್ ತಗೊಂಡ್ ಕೆಲಸಗಳು ಔಟ್ಸೋರ್ಸ್
ಬಟ್ ನಮ್ಮಲ್ಲಿ ಪರ್ಮನೆಂಟ್ ಎಂಪ್ಲಾಯ್ಸ್ ಇಲ್ವಲ್ಲ, ಪರ್ಮನೆಂಟ್ ಎಂಪ್ಲಾಯ್ಸ್ ಇಲ್ವಲ್ಲ
ಈಗ ಏನು ಮಾಡ್ಬೇಕು ಸರ್? ಈಗ ಎಂಪ್ಲಾಯ್ ಇಲ್ಲ ಏನು ಮಾಡಬೇಕು ನೆಕ್ಸ್ಟ್ ಪ್ರಾಜೆಕ್ಟ್ ನಿಮ್ಮದು?
ತಗೊಂಡ್ ಕೆಲಸಗಳು ಮಾಡ್ತೀವಿ ಹೋಗ್ಲಿ.
ಯಾವುದು
ಈಗ ಎಂಪ್ಲಾಯ್ ಇಲ್ಲ ಅಂದಾಗ ನೀವು ಮುಂದಕ್ಕೆ ಏನು ಮಾಡಬೇಕು?
ಅಲ್ಲ, ಔಟ್ಸೋರ್ಸ್ ತಗೊಂಡ್ ಕೆಲಸಗಳು ಮಾಡ್ಸಿ ಹೋಗ್ಲಿ.
ಔಟ್ಸೋರ್ಸ್ ಅಲ್ಲಿ ತಗೊಳಕ್ ಬರಲ್ಲ ಸರ್.
ಹಾ, ಮತ್ತೆ ತಗೊಳಕ್ ಬರಲ್ಲ ಅಂತ ಹೇಳ್ತೀರಾ, ಕೆಲ್ಸದ ಒತ್ತಡ ಅಂತ ಹೇಳ್ತೀರಾ, ಇನ್ನೇನ್ ಇದ್ ಮಾಡ್ತೀರಾ ಹೋಗ್ಲಿ.
ಇಲ್ಲ ಹಂಗಾರೆ ಇಲ್ಲಿ ದಲ್ಲಾಳಿಗಳು ಬಂದು ಕೂತ್ಕೊಂಡು ಕೆಲಸ ಮಾಡ್ಕೊ ಹೋಗ್ಬೋದಪ್ಪ.
ಯಾರು ದಳ್ಳಾಳಿ ಇದಾರೆ ಸರ್ ಇಲ್ಲಿ ನಮ್ಮಲ್ಲಿ? ಯಾರು ದಳ್ಳಾಳಿ ಇದಾರೆ? ಅವರು ಒಬ್ರು ಡಿಪ್ಲೊಮಾ ಇನ್ ಸಿವಿಲ್ ಮಾಡಿರೋ ಇಂಥ ಇಂಜಿನಿಯರು ಪ್ರಾಜೆಕ್ಟ್ ರಿಪೋರ್ಟ್ಸ್ ಗಳು ಮಾಡ್ತಿರ್ತಾರೆ ಕೂತ್ಕೊಂಡು ಅಷ್ಟೇ, ಇನ್ನೇನಿಲ್ಲ
ಅವರು ಅಷ್ಟೇನು ತಗೊಳ್ಳಿ ತಗೊಂಡು ಅದನ್ನ ಅವ್ರ ಮೇಲೆ ಒಂದು ಎಫ್ I R ಮಾಡ್ಸೋಣ.
ಇಲ್ಲ, ಇದು ಎಸ್ ಪಿ ಅವ್ರಿಗೆ ಗಮನಕ್ಕೆ ಹಾಕ್ಬೇಕಿದೆ ಇದನ್ನ. ಇದು ಸರ್ಕಾರಿ ಕಚೇರಿಗಳಲ್ಲಿ ಈ ಥರ ಸಮಸ್ಯೆಗಳಾಗ್ತದೆ ಅಂತೇಳಿ.
ಪ್ರೈವೇಟ್ ಅವ್ರು ಬಂದು ಕುತ್ಕೊಂಡು ಸರ್ಕಾರಿ ಇದ್ರಲ್ಲಿ ಲ್ಯಾಗನ್ ಆನ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅದು ಮಾಡಂಗಿಲ್ಲ.
ಎಷ್ಟು ದಿವಸ ನೀವು ಇದು ಮಾಡಿದ್ರೆ ಎಷ್ಟು ದಿವಸ ನಾವು ಗೌರವ ಕೊಟ್ಟಿದ್ದೀವಿ, ಇವತ್ತು ಆಗೋದಿಲ್ಲ.
One one two one one two.
ಅದು ಇದು ಮಾಡಿದ್ರೆ ಡಿ ಸಿ ಫೋನ್ ಮಾಡ್ತೀನಿ, ಡಿ ಸಿನೇ ಬರಲಿಲ್ಲ, ಇಲ್ಲ ಅಂದ್ರೆ ಕೆಳಗೆ ಕೂತ್ಕೊಳ್ತೀನಿ, ಆಗಲ್ಲ. ಏಕೆಂದ್ರೆ ಯಾರ್ಯಾರನ್ನೋ ಕರ್ಕೊಂಡು ಕೆಲಸಕ್ಕೆ ಲಾಗಿನ್ ಕೊಟ್ಕೊಂಡು ನೀವು ಒಂದು ತಿಂಗಳಲ್ಲಿ ವಾರ್ನಿಂಗ್ ಕೊಟ್ಟಿದ್ದೀವಿ ಸರ್.
ಸರ್. ಅದು ಲಾಗಿನ್ ಕೊಡೋಂಥದ್ದು ಏನಿಲ್ಲ ಅಲ್ಲಿ.
ಏನೇ ಆಗಲಿ ಸರಿ, ಆಯಿತು ಆಯಿತು, ಲಾಗಿನ್ ಬೇಡ ಸರ್, ನಾವು ಚೆಕ್ ಮಾಡೋಕ್ಕಾಗಲ್ಲ ಸರ್.
ಪ್ರಾಜೆಕ್ಟ್ ರಿಪೋರ್ಟ್ಸ್ ಗಳು ಮಾಡೋದಲ್ಲಿ ಲಾಗಿನ್ ಕೊಡೋದು ಅಲ್ಲಿ ಏನೂ ಇಲ್ಲ ಅಲ್ಲಿ. ನೀವು ಅಲ್ಲಿ ಏನ್ ಲಾಗಿನ್ ಚೆಕ್ ಮಾಡ್ಕೊಳ್ಳಿ ಸರ್ ಕೂತ್ಕೊಂಡು.
ಈಗ ಸರ್ ಒಂದು ನಿಮಿಷ ಸರ್ ಹೇಳೋರ್ಗು
ಲಾಗಿನ್ ಏನಿದೆ ಅಲ್ಲಿ?
ಗೌಡ್ರೆ ಗೌಡ್ರೆ ಒಂದ್ ನಿಮಿಷ, ಇವರು ಇವರು ನರೇಂದ್ರ ಮಾತಾಡ್ತಾ ಇದ್ರು, ನರೇಶ್ ಇವರು ಪಿ ಎಂ.
ಸರ್ ಮಾತಾಡ. ಹಾಂ, ಇವಾಗ ನಾವೇನು ಹೇಳಿದ್ವಿ, ಸರ್ಕಾರಿ ಕಚೇರಿ ಒಳಗೆ ಒಂದು ಕಂಪ್ಯೂಟರ್ ಮುಟ್ಟಬೇಕಾದ್ರೆ ಸರ್ಕಾರಿ ಸರ್ಕಾರಿ ನೌಕರು ಕೂತ್ಕೋಬೇಕು, ಇಲ್ಲ ಕಾಂಟ್ರಾಕ್ಟ್ ಬೇಸಲ್ಲಿ ನೀವು ಟೆಂಡರ್ ತಗೊಂಡು
ಹಲೋ, ಹಾ ನರೇಶ್ ಅವರಾ ಸರ್? ನಮಸ್ಕಾರ, ನಾವು ಕೆ ಆರ್ ಎಸ್ ಪಾರ್ಟಿ ಜಿಲ್ಲಾಧ್ಯಕ್ಷರು ಮಾತಾಡ್ತಿರೋದು. ಇದ್ರಲ್ಲಿ ನಾಗಮಂಗಲ ಪುರಸಭೆಯಲ್ಲಿ ಅನಧಿಕೃತ ವ್ಯಕ್ತಿಗಳು ಯಾಕೆ ಚಂಬೂರಲ್ಲಿ ಕೂತ್ಕೊಂಡು ಕೆಲಸಗಳು ಮಾಡ್ತಾರೆ?
ಪೊಲೀಸ್ನವ್ರು ನಿಮ್ಮ ಕೈಲಿ ಮಾಡಿಸುವಂತ ನಾನು ಅಯೋಗ್ಯ ಪೊಲೀಸ್ನವ್ರು. ಆ ಪೊಲೀಸ್ನವ್ರು ಕರೆಕ್ಟಾಗಿದ್ರೆ ಇವತ್ತು ನಮ್ಮ ದೇಶ ಹಾಳಾಯ್ತಿರಲಿಲ್ಲ.
ಹೇಳ್ತೀನಿ ಕೇಳಿ ಸರ್, ಇದೊಂದ್ಸತಿ ಎಕ್ಸ್ಕ್ಯೂಸ್, ನೀನ್ ಹದಿನೈದು ದಿನ ಬಿಟ್ಕೊಂಡ್ ಬನ್ನಿ ಬೇಕಾದ್ರೆ ನೀವು.
ನಿಮ್ದೆಲ್ಲ
ಕಾಂಟ್ರಾಕ್ಟ್ ಬೇಸ್ ಅಲ್ಲೇ ತಗೊಳಕ್ ವ್ಯವಸ್ಥೆ ಮಾಡ್ತೀನಿ, ಇದೊಂದ್ಸರಿ ಅವಕಾಶ.
ನೀನ್ ಹದಿನೈದು ದಿನ ಬಿಟ್ಕೊಂಡ್ ಬನ್ನಿ.
ಇನ್ನೊಂದು ವಾರದಲ್ಲಿ ಅವ್ರ ಕಾಂಟ್ರವರ್ಸಿ ತಗೊಳ್ಳೋದ್ರ ಮೇಲೆ ಕೂರಿಸ್ಕೊಳ್ಳೋದಕ್ಕೆ.
ಅವ್ರೇ ಇದ್ರೆ ನೀವು ಕ್ರಮ ತಗೊಳ್ಳಿ.
ಸರ್, ಏನು ಪರ್ಮಿಷನ್ ನೀವು ಕೊಟ್ಟಿದ್ರ?
ಈಗ ಈಗ ನಾನ್ ನಾನ್ ಕೊಟ್ಟಿಲ್ಲ, ನಾನು ಇಂಜಿನಿಯರ್ ಕರ್ದಿದ್ದೀನಿ ಇವಾಗ ಮಾತಾಡಿ.
ಪರ್ಮಿಷನ್ ತಗೊಳಕ್ಕೆ ಲೆಟ್ರ್ ಕೊಟ್ಟಿದ್ರ? ಸರಿ, ಅವ್ನ ಭಕ್ತಿ ನಿಮ್ಮ ಇಂಜಿನಿಯರು ಒಂಥರ ದುರಹಂಕಾರದಲ್ಲಿ ಮಾತಾಡ್ತಾರೆ.
ಈಗ ನಾನು ಹೇಳೋದ್ ಕೇಳಿ.
ಮತ್ತೆ ಈಗ ಜನಗಳು ಅಲ್ಲಿ ಅದು T B circle bus stand ಇದಾಗಿದೆ, ಅಲ್ಲಿ ಐದು ನ್ಯಾಷನಲ್ ಲೆಟ್ರ್ ಬರೀರಿ, ಜನ ಹಾಳಾಗ್ತಾರೆ.
ಸರ್, ಒಂದ್ ನಿಮಿಷ, ಏನೋ ನೋಟಿಸ್ ಕೊಡಕ್ಕೆ ಹೇಳಿದಾರಂತೆ, ನೋಟಿಸ್ ಕೊಡಕ್ಕೆ ಹೇಳಿದಾರಾ
ಇಲ್ಲಿ ಆಟೋ ಸ್ಟ್ಯಾಂಡ್ ಅಲ್ಲಿ
ಯಾರು?
ಅವರು?
ಅಣ್ಣ, ಇನ್ನು ಹದಿನೈದು ದಿನ ಬಿಟ್ಕೊಂಡ್ ಬನ್ನಿ.
ಇವರು ಡಿ ಸಿ ಆಫೀಸ್
ತಿರ್ಗಾ ಅವ್ನು ಮಾಡ್ಕೊಂಡು ನೀವು ಕ್ರಮ ತಗೊಳ್ಳಿ.
ಹದಿನೈದು ಸೀಲೆ ಇಟ್ಕೋತೀರ ಅವನ್ನ
ಅಲ್ಲ ಅಲ್ಲ ಅಲ್ಲ, ನೀವು ಇನ್ನು ಹದಿನೈದು ದಿನ ಬಿಟ್ಕೊಂಡ್ ಬನ್ನಿ. ಅವನೇ ಇದ್ರೆ ನೀವು ಕ್ರಮ ಅದೇನ್
ಪ್ರತೀಕ್.
ಸರ್? ಹದಿನೈದು ಸಲ ನಾಳೆಯಿಂದ
ತಗೋತೀರಿ ತಗೊಳ್ಳಿ. ಆಯ್ತು, ನಾಳೆಯಿಂದನೇ ಮಾಡಕ್ ಬಿಡಲ್ಲ ಬಿಡಿ. ಎಕ್ಸ್ಕ್ಯೂಸ್ ಕೊಟ್ಬಿಡಿ.
ಸೋಮವಾರ ಬನ್ನಿ ಕೊಡ್ರಿ, ಸೋಮವಾರದಿಂದ ಬರ್ದಂಗೆ ಆಫೀಸ್ಗೆ ಬರ್ದಂಗೆ ನೋಡ್ಕೊಳ್ಳೋದಾಯ್ತು.
ಇದೊಂದ್ಸತಿ ದಯವಿಟ್ಟು ಎಕ್ಸ್ಕ್ಯೂಸ್ ಕೊಟ್ಬಿಡಿ ಹೋಗಿ.
ಇದೊಂದ್ಸತಿ ಕೊಡಿ ಕೊಡ್ರೆ, ಇದೊಂದ್ಸತಿ ಇದು ಮಾಡಿ ಕೊಡ್ರಿ
ಹಾಂ
ಬನ್ನಿ ಬನ್ನಿ, ಹೋಗಿ ಹೋಗಿ.
ನಮ್ದೊಂದು ರಿಕ್ವೆಸ್ಟ್,
ಕೊಡ್ರಿ, ಇದೊಂದ್ಸತಿ
ಏನಂದ್ರಪ್ಪ?
ಹೌದು,
ಇದು ಮಾಡ್ಕೊಡಿ. ನೆಕ್ಸ್ಟ್ ಸೋಮವಾರದಿಂದನೇ ಆಫೀಸ್ಗೆ ಇದು ಮಾಡ್ದಂಗೆ ಇದು ಮಾಡೋದಾಯ್ತು.
ನಾಳೆಯಿಂದನೇ ಸರ್ ಅವ್ರನ್ನ ಕಳ್ಸಿರಿ.
ಏ ಹೋಗಪ್ಪ,
ಹಾಂ ಸರಿ ಸರಿ, ಒಂದು ನಿಮಿಷ ನಿಂತ್ಕೋ, ಫೋಟೋ ತೆಗೆದ್ಬಿಡ್ತೀನಿ ಸ್ವಲ್ಪ.
ಹಾಂ, ಫೋಟೋ ತೆಗೆದು ಕಳ್ಸ ಫೋಟೋ.
ಫೋಟೋ ತೆಗಿಯಪ್ಪ, ಇದೊಂದು ಸ್ವಲ್ಪ ಎಲ್ಲ ಈ ಕಡೆ ಬನ್ನಿ.
ಫೋಟೋ ಅಲ್ಲಿದೆಯಣ್ಣ?
ತೆಗೀರಿ ತೆಗೀರಿ, ಆಯ್ತು ಬಿಡಿ ಸರ್, ಇದೊಂದ್ಸತಿ ಬಿಡಿ ಸರ್, ಹೋಗ್ಲಿ.
ಅಲ್ಲ, ಟಿ ಸಿ ಕಳಿಸ್ಬಿಡೋದು, ಯಾಕಂದ್ರೆ ನಮ್ಮ ಪ್ರೂಫ್ ಬೇಕಲ್ಲ.
ಫೋಟೋ.
ಯಾರು ಏನು ಕಳಿಸ್ಬೇಡಿ, ನೀವು ಕಳಿಸ್ಬೇಡಿ.
ಫೋಟೋ ಹೊಡೆದೇನ?
ಹೋದ್ ಸರಿನೇ ಇದೆ, ಇಲ್ಲಿ ನೋಡಿ ಇದೆ.
ಫೋಟೋ ಹೊಡೆದೇನ? ಫೋಟೋ
ಹೊಡ್ಕೊಳ ಹೊಡ್ಕೊಳ ಇಲ್ಲಿ ಹೊಡ್ಕೊಳ ಕೊಡ್ರೆ.
ಫೋಟೋ ಹೊಡೆದೇನಪ್ಪ?
ಆಫೀಸಲ್ಲೇ
ಆಫೀಸ್
ಆಯ್ತು ಬಿಡಿ ಸರ್, ಅಲ್ಲಿ ಒಂದ್ಸತಿ ಸುಮ್ಮನೆ ಅಣ್ಣ. ನಾಳೆ ಏನ್ ಮಾಡ್ರೆ ನೀವು ಹೇಳಿ
ಬರ್ದೇ ಇಲ್ಲ ಬಿಡಿ ಸರ್ ಬೇಕಾದ್ರೆ.
ರೂಲ್ಸ್ ಇದೆ. ಸರ್ಕಾರಿ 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 ಬಸ್ಗಳ ಆನೆಗಳು ಮುಟ್ಬೋದು
ಸೋಮವಾರದಿಂದ ಈಗಲೇ ಕಳ್ಸೋಣ.
ಬಂದ್ ಮಾಡ್ತಾ ಇರೋದು ಒಳ್ಳೇದು ಏನ್ರಿ ನೀವು ಮಾತಾಡಿದ್ರೆ ಒಬ್ರು
ಸರ್, ಜನಕ್ಕೆ ಒಳ್ಳೇದಾಗುತ್ತೆ ಯಾರಿಗೋ ದಾಖಲಾತಿ
ಅಣ್ಣ, ಏನೋ ನಿಮ್ಮ ಮುಖ ನೋಡ್ಕೊಂಡು ಬಿಟ್ಟಿರೋದು ಇವತ್ತು. ಇಲ್ಲ ಒಂದೇ ಒಂದು ಎಫ್ I R ಮಾಡ್ತಾ ಇದ್ವಿ. ಹಾ, ಸಾರ್ವಜನಿಕರ ಒತ್ತಾಯ ಮೇರೆಗೆ ಅವ್ರು ಬಿಟ್ಟಿರೋದು ಈಗ.
ನಮಗೋಸ್ಕರ ಮಾಡ್ತಾ ಇಲ್ಲ, ಜನಕ್ಕೆ ಒಳ್ಳೇದಲ್ಲ.
ನಿಮ್ಮ ನಿಮ್ಮ ಅನುಕೂಲ ಆಗ್ಲಿ ಅಂತ. ಬಂಧುಗಳೇ, ನೋಡಿದ್ರಲ್ಲ, ಈ ತರ ಈ ತರ ಕಂಪ್ಯೂಟರ್ಗಳನ್ನ ಬೇರೆ ಅಧಿಕಾರಿಗಳು ಯಾವ್ದೋ ಬೇರೆ ಒಂದು ಕಂಪ್ಯೂಟರ್ ಯೂಸ್ ಮಾಡಂಗಿಲ್ಲ.
ಯಾವ ಒಬ್ಬರು ಅಧಿಕಾರಿ
ಬೇರೆ ಸರ್ಕಾರಿ ಇಲಾಖೆಯಲ್ಲಿ ಬೇರೆ ಕಂಪ್ಯೂಟರ್ ಯಾರು ಯೂಸ್ ಮಾಡೋ ಅವ್ರ ಮೇಲೆ ಎಫ್ I R ಆಗುತ್ತೆ.
ಈ ದುಡ್ಡಿಂದ ಯಾವ ನಾನು ನನ್ನ ಕೆಲಸ
ಇವತ್ತು ಜನಗಳ ಒತ್ತಾಯದ ಮೇರೆಗೆ ಇವಾಗ ಅವ್ರನ್ನ ಕಳಿಸಿದ್ದಾರೆ. ನೆಕ್ಸ್ಟ್ ಟೈಮ್ ಅವ್ರು ರಿಪೀಟ್ ಆಯ್ತಂದ್ರೆ ಅವ್ರ ಮೇಲೆ.
ನಾನು ದುಡ್ಡಿನ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಇರೋರು ಯಾವ ಒಬ್ರು ಕಷ್ಟಪಟ್ಟು ದಯವಿಟ್ಟು ಮಾಡಿ. ಸರ್, ಓದ್ತೀವಿ ಹೇಳಿದೆ.
ಏನ್ ಹೋಗ್ಬೇಡಿ.
ಆಯ್ತು ಬ್ರದರ್,
ಅಲ್ಲ, ಹುಡುಗನ್ಗೆ ಬಂದ್ರೆ.
ಆಯ್ತು, ಯಾರೆಲ್ಲ ಕೆಲಸ
ಕೆಲ್ಸಕ್ಕೆ ಬಂದವರು ಇಲ್ಲಿ ಇನ್ಕ್ಲೂಡ್ ಆಗಕ್ಕೆ ಏನು ಧೈರ್ಯ ಅಲ್ಲ?
ಹಾ, ಇದು ತಮ್ಮದೇನಿದೆ ಬಯೋಮೆಟ್ರಿಕ್ ಏನಿದೆ ಕೇಳ್ತಾರೆ.
ಬಯೋಮೆಟ್ರಿಕ್ ಅಲ್ಲ, ಬಯೋಮೆಟ್ರಿಕ್ ಒಂದು ನೀವ್ಯಾರು ಆಫೀಸ್ನವರ ಸರ್? ನೀವು ಆಫೀಸ್ನವರ?
ಸಾರ್ವಜನಿಕರಿಗೆ ಎಂಟ್ರಿ ಆದ್ರೆ ಅವ್ರಿಗೊಂದು ಡೈರಿನಲ್ಲಿ ಎಂಟ್ರಿ ಮಾಡ್ಬೇಕು. ಅದೇ
ಇಲ್ಲಿ ಮಾಡ್ತಾರೆ.
ಏನ್ ಮಾಡೋದು? ತಮ್ಮ ತಮ್ಮ ತಮ್ಮಲ್ಲ ಬಿಡಿ. ಸಾರ್ವಜನಿಕರು ಎಂಟ್ರಿ ಆದ್ರೆ ಒಳಗಡೆ ಎಂಟ್ರಿ ಮಾಡಿ ಒಳಗಡೆ ಹೋಗ್ಬೇಕು. ಸಾರ್ವಜನಿಕರು ಏನ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ಸಾರ್ವಜನಿಕರು ಎಂಟ್ರಿ ಆದ ತಕ್ಷಣ ಒಳಗಡೆ ಏನ್ ಕೆಲಸಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಎಂಟ್ರಿ ಆಗ್ಬೇಕು. ಎಂಟ್ರಿ ಆದ ನಂತರ ಒಳಗಡೆ
ಇಲ್ಲಿ ಒಂದು ಡೈರಿ ಇರುತ್ತೆ. ಡೈರಿ ಒಳಗಡೆ ಯಾರು ಬಂದ್ರು, ಏನಕ್ಕೆ ಬಂದ್ರು, I D card ಹಾಕಬೇಕು.
ಬನ್ನಿ, ಇಲ್ಲ ಅದು
ಇಲ್ಲಾಂದ್ರೆ ಕೆಲಸ ಬಿಟ್ಟು ಹೋಯ್ತಾ ಇರ್ಬೇಕು.
ಹೌದಾ? ಹಾ, ಆಯ್ತದಲ್ಲ ಅಣ್ಣ?
ಹಾಂ ಹಾಕಿದ್ದೀವಿ,
ಹೌದಾ? ಒಳಗೆ ಒಳಗೆ
ಸಾಕು ಸಾಕು.
ನೀನ್ ಯಾಕೋ ಪಾಪ.
ಭಯೋತ್ಪಾದಕ ಸೇರ್ಕೊಂಡ್ಬಿಡೋಣ.
ಭಯ ಸೇರ್ಕೊಂಡ ಅವನು.